ಶ್ರೀಮಾನ್ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಬಳ್ಳಾರಿ ಇವರಿಗೆ. ವಿಷಯ: 2025-26ನೇ ಸಾಲಿನಲ್ಲಿ ಮಹಾರಾಷ್ಟ್ರದ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ಹೋಗುವಂತಹ ಬಳ್ಳಾರಿ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕುಗಳಲ್ಲಿ ಇರುವಂತಹ ಡಾಕ್ಟರ್ BR Ambedkar ರವರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುವಂತಹ ಯಾತ್ರಾರ್ಥಿಗಳ ಪ್ರಯಾಣಕ್ಕೆ ಒಳ್ಳೆಯ ಐರಾವತ ಬಸ್ಗಳ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಬಳ್ಳಾರಿ ಈಗ ತಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ಹಿಂದೆ 2024-25ನೇ ಸಾಲಿನಲ್ಲಿ ನಾಗಪುರ ದೀಕ್ಷಾ ಭೂಮಿಯ ಯಾತ್ರೆಗೆ ತೆರಳಿದಂತಹ ಯಾತ್ರಾರ್ಥಿಗಳಿಗೆ ಹಳೆಯ ಬಸ್ಗಳಿಂದ ಅವ್ಯವಸ್ಥೆಯಲ್ಲಿ ಕಳುಹಿಸಿದ್ದರಿಂದ ಹೋಗಿರುವಂತಹ ಯಾತ್ರಾರ್ಥಿಗಳಿಗೆ ಬಹಳ ತೊಂದರೆ ನೋವನ್ನು ಅನುಭವಿಸಿದ್ದರಿಂದ ಈ ವರ್ಷವೂ ಕೂಡ ನಡೆಯಲಿರುವ ನಾಗ್ಪುರ್ ದೀಕ್ಷಾ ಭೂಮಿಯಲ್ಲಿ ಪ್ರವರ್ತನಾ ನಾಗ್ಪುರ ದೀಕ್ಷಾ ಭೂಮಿ ಈ ಯಾತ್ರೆಗೆ ಕಳುಹಿಸುವ ಸಂಬಂಧ ಡಾಕ್ಟರ್ BR Ambedkar ರವರ ಅನುಯಾಯಿಗಳು ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುತ್ತಿರುವುದರಿಂದ ಈ ಒಂದು ಮಹತ್ವದ ನಾಗಪುರದ ದೀಕ್ಷಾ ಭೂಮಿಯ ಕಾರ್ಯಕ್ರಮಕ್ಕೆ ಈಗ ಬಳ್ಳಾರಿ ಜಿಲ್ಲೆಯಿಂದ ಹೋಗುವಂತಹ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ದೀಕ್ಷಾ ಭೂಮಿ ಯಾತ್ರೆಗೆ ದಿನಾಂಕ 30/9/2025ರಿಂದ 4/10/2025ನೇ ಸಾಲಿನಲ್ಲಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತಹ ಬಳ್ಳಾರಿ ಜಿಲ್ಲೆಯ ಹಾಗೂ ಆಯಾ ತಾಲೂಕಿನಿಂದ ತೆರಳುವಂತೆ ಜನರಿಗೆ ಹಿಂದಿನ ವರ್ಷದಲ್ಲಿ ಹಳೆಯ ಅವ್ಯವಸ್ಥೆಯ ಬಸ್ಗಳನ್ನು ನೀಡಿದ್ರಿಂದ ಯಾತ್ರಾರ್ಥಿಗಳಿಗೆ ಬಹಳಷ್ಟು ತೊಂದರೆಯಾಗಿದ್ದು, ಆ ತೊಂದರೆ ಈಗ ಆಗಬಾರದೆಂದು ಅನುಕೂಲವಾಗಿರುವಂತಹ KSRTCಯ ಐರಾವತ ಸುರಕ್ಷಿತವಾದ ಬಸ್ಗಳ ವ್ಯವಸ್ಥೆಯನ್ನ ಮಾಡಿಕೊಟ್ಟು ದೀಕ್ಷಾ ಭೂಮಿಯ ಯಾತ್ರೆಗೆ ಇಲ್ಲಿಂದ ಪ್ರಯಾಣಿಸುವಂತಹ ಯಾತ್ರಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಈ ಮೂಲಕ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲಾಗುತ್ತದೆ. ಈ ಸಂದರ್ಭದಲ್ಲಿ ಸಿ ಶಿವಕುಮಾರ್ ಜಿಲ್ಲಾ ಅಧ್ಯಕ್ಷರು ಛಲವಾದಿ ಮಹಾಸಭಾ, ಸಿ ಹನುಮೇಶ್ ಕಟ್ಟಿಮನಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಮಾನಯ್ಯ ಬಿ ಗೋನಾಳ್ ಜಿಲ್ಲಾ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ, ಕೆ ಶಂಕರ್ ನಂದಿಹಾಳ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಛಲವಾದಿ ಲೋಕೇಶ್ ಕಪ್ಗಲ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಛಲವಾದಿ ಮಹಾಸಭಾ, ಮಲ್ಲಿಕಾರ್ಜುನ್ ಬಿ ಗೋನಾಳ್ ಛಲವಾದಿ ಮುಖಂಡರು, ಡಿ ರಾಮಕೃಷ್ಣ ಛಲವಾದಿ ಯುವ ಮುಖಂಡರು ಉಪಸ್ಥಿತರಿದ್ದರು.